ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ್ ಸಿಂಹ ಅಂತ. ಇವತ್ತೇನು ಮಣಿಕಂಠ ಅನ್ನೋ ಒಂದು ಸಿನಿಮಾ ಮಾಡಿದ್ದೀವಿ. ಇದು ನಿಜವಾದ ಕತೆ, ನಡೆದಿರುವಂಥ ಕತೆ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಮಣಿಕಂಠ ಟೈಟ್ಲಲ್ಲೇ ನಿಮಗೆಲ್ಲ ಗೊತ್ತಿದೆ ಏನು ಪವರ್ ಇದೆ ಅಂತ. ಆ ಮಣಿಕಂಠ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಪವಾಡ ಮಾಡಿದ್ದಾರೆ. ಅಂದರೆ ಕೆಲವೊಂದು ಪವಾಡಗಳು ನೋಡಿದಾಗಷ್ಟೇ ಗೊತ್ತಾಗೋದು, ನಾವು ಹುಡುಕ್ತಾ ಹೋದರೆ ಆ ಪವಾಡ ಮುಗಿಯೋದೇ ಇಲ್ಲ. ಏನು ನಾವು ನಿಜವಾದ ಕತೆ ಮಾಡ್ತಾಯಿದ್ದೀವಿ. ಇದರಲ್ಲಿ ನಾನು ನನ್ನ ಡೈರೆಕ್ಷನ್ ಕೂಡ ಮಾಡ್ತಾಯಿದ್ದೀನಿ, ಜೊತೆಗೆ ನಾಯಕ ನಟನಾಗಿ ಮಾಡ್ತಾಯಿದ್ದೀನಿ. ಇದು ನಮ್ಮ ಕೆಲವೊಂದು ನಮ್ಮ ಕುಟುಂಬದಲ್ಲಿ ನಡೆದಿರುವಂಥ ಕತೆ ಕೂಡ ಸೇರಿಸ್ಕೊಂಡಿದ್ದೀವಿ. ಅಯ್ಯಪ್ಪ ಸ್ವಾಮಿಗೆ ನಾನು ಕೂಡ ಒಂದು ಇಪ್ಪತ್ತೈದು ವರ್ಷ ಹೋಗಿದ್ದೀನಿ ದೇವ್ರಿಗೆ. ಇದರಲ್ಲಿ ನಾನು ಕೂಡ ಒಂದು ಇಪ್ಪತ್ತ್ಮೂರು ವರ್ಷ ದೊಡ್ಡಪಾದ ಹೋಗಿದ್ದೀನಿ ಅಯ್ಯಪ್ಪ ಸ್ವಾಮಿಗೆ. ಈ ದೊಡ್ಡಪಾದ ಹೋಗಿರೋದ್ರಲ್ಲಿ ನನಗೆ ಕೆಲವು ಭಗವಂತ ಕೊಟ್ಟಿರೋ ಅಂಥದ್ದನ್ನ ಈ ಸಿನಿಮಾದಲ್ಲಿ ತೋರಿಸಿದ್ದೀನಿ. ಪವಾಡಗಳು ತುಂಬ ನಡೆದಿದೆ ಇಲ್ಲಿ. ಪವಾಡ ಇನ್ನೊಂದು ಏನಂದರೆ, ನಾನು ಹನ್ನೆರಡನೇ ತಾರೀಕು ಅಯ್ಯಪ್ಪ ಸ್ವಾಮಿಗೆ ಜರ್ನಿ ಮಾಡ್ತೀನಿ, ದೊಡ್ಡಪಾದ ಜರ್ನಿ ಮಾಡ್ತೀನಿ ಯಾವಾಗ್ಲೂ. ನನ್ನ ಅದೇ ತಿಂಗಳು ಅದೇ ಡೇಟ್ಗೆ ನಮ್ಮ ಮಗನ ಹುಟ್ಟಿರೋದು ಇಲ್ಲಿ. ಸೊ ಈ ಥರ ಕೆಲವೊಂದು ಪವಾಡಗಳು ನಡೆದಿದೆ. ನಾನು ಸಿನಿಮಾ ಮಾಡ್ತಾಯಿದ್ದೀನಿ, ಡೈರೆಕ್ಷನ್ ಮಾಡ್ತಾಯಿದ್ದೀನಿ, ಇವತ್ತು ನಾನು ನಾಯಕ ನಟನಾಗಿ ಕೂಡ ಮಾಡ್ತಾಯಿದ್ದೀನಿ ಅಂದರೆ ಅದಕ್ಕೆ ಅಯ್ಯಪ್ಪನ ಆಶೀರ್ವಾದ, ಆ ಅಯ್ಯಪ್ಪನ ಆಶೀರ್ವಾದನೇ ಕಾರಣ. ಏನು ಈ ಚಿತ್ರದಲ್ಲಿ ಮಾಡ್ತಾಯಿದ್ದೀವಿ, ತಾಯಿ ತಾಯಿ ಸೆಂಟಿಮೆಂಟು ತುಂಬ ತುಂಬ ದಿವಸ ಆಗಿದೆ ತಾಯಿ ಸೆಂಟಿಮೆಂಟ್ ತೋರಿಸಿ. ಇದರಲ್ಲಿ ನಾವು ಅಯ್ಯಪ್ಪ ಸ್ವಾಮಿ ಚಿತ್ರದಲ್ಲಿ ತಾಯಿ ಪಾತ್ರ ಇಲ್ಲಿ ಮಾಡ್ತಾ ಇದ್ದಾರೆ, ಜೀವ ತುಂಬ್ತಾ ಇದ್ದಾರೆ. ತುಂಬ ಪವರ್ಫುಲ್ಲಾಗಿ ತಾಯಿ ಸೆಂಟಿಮೆಂಟ್ ಕೂಡ ತೋರಿಸ್ತಾ ಇದ್ದೀವಿ. ಅಯ್ಯಪ್ಪನ ಕತೆ ಕೂಡ ತುಂಬ ಚೆನ್ನಾಗಿ ತಂದಿದ್ದೀವಿ, ಅಯ್ಯಪ್ಪನ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದೀವಿ. ಈ ಥರ ಕತೆಗಳು, ಅಯ್ಯಪ್ಪನ ಕತೆಗಳು ಸುಮಾರು ವರ್ಷ ಆಗೋಯ್ತು ನಮ್ಮ ಕನ್ನಡ ಇಂಡ ಇಂಡಸ್ಟ್ರಿಲಿ ಅಯ್ಯಪ್ಪನ ಕತೆ ದೇವ್ರ ಸಿನಿಮಾ ಮಾಡೋದೇ ತುಂಬ ವರ್ಷಗಳಾಗೋಯ್ತು. ನಾವು ಜನರು ಅಯ್ಯಪ್ಪ ಸ್ವಾಮಿ ಭಕ್ತರು ಎಷ್ಟು ಜನ ಇದ್ದಾರೆ, ಪ್ರತಿಯೊಬ್ಬರು ಕೂಡ ನಮಗೆ ಈ ಮಣಿಕಂಠನಿಗೆ ಸಿನಿಮಾಗೆ ಆಶೀರ್ವಾದ ನೀವು ಮಾಡಿದ್ರೆ ವರ್ಷ ವರ್ಷ ಕೂಡ ನಾವು ಇದೇ ಥರ ಮಣಿಕಂಠ ಸಿನಿಮಾ, ಅಯ್ಯಪ್ಪನ ಸಿನಿಮಾ ಮಾಡ್ತಾ ಇರ್ತೀವಿ. ಪ್ರತಿಯೊಬ್ಬರು ಆಶೀರ್ವಾದ ಕೂಡ ಇರಬೇಕು. ಏನು ಇವತ್ತು ನಮ್ಮ ಹೊಸ ತಂಡ ಒಂದು ಕಟ್ಕೊಂಡು ಇವತ್ತು ಸಿನಿಮಾ ಮಾಡಬೇಕಂದ್ರೇ ಕಷ್ಟ ಇದೆ. ಕನ್ನಡ ಇಂಡಸ್ಟ್ರಿಲಿ ಎಲ್ಲರಿಗೂ ಗೊತ್ತಿರೋ ಥರ ಒಂದು ಸಿನಿಮಾ ಮಾಡಬೇಕಂದ್ರೆ ಎಷ್ಟೆಲ್ಲ ಕಷ್ಟ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆಲ್ರೆಡಿ ಸಿನಿಮಾ ಅಂದ್ರೇ ಎದುರ್ಕೊತಾರೆ ಜನರು. ಅಂದರೆ ಇವಾಗ ಇವಾಗ ಒಂದು ಗೊತ್ತಿದೆ ಏನಂದರೆ, ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಸಕ್ಸಸ್ಫುಲ್ ಆಗೋದಕ್ಕೆ ಆಗುತ್ತೆ ಅನ್ನೋದಕ್ಕೆ ಕೆಲವೊಂದು ಉದಾಹರಣೆಗಳಿದೆ ಇವಾಗ. ಸೊ ಅದರಿಂದ ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಜನ ನೋಡ್ತಾರೆ ಅನ್ನೋದಕ್ಕೋಸ್ಕರ ಒಂದು ಒಳ್ಳೆ ಕತೆ ಮಾಡಿದ್ದೀವಿ. ಪ್ರತಿಯೊಬ್ಬರು ಕೂಡ ಅಯ್ಯಪ್ಪನ ಭಕ್ತಿ ಭಕ್ತಾದಿಗಳು ಯಾರ್ಯಾರಿದ್ದೀರಾ ಎಲ್ಲರೂ ಕೂಡ ಆಶೀರ್ವಾದ ಮಾಡಿ ಈ ಸಿನಿಮಾನ, ಮಣಿಕಂಠ ಸಿನಿಮಾನ ಗೆಲ್ಲಿಸ್ಬೇಕು. ನಿಮ್ಮ ಆಶೀರ್ವಾದ, ಪ್ರತಿಯೊಬ್ಬರ ಆಶೀರ್ವಾದ ಕೂಡ ಇರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಂ, ಏನು ಸರ್? ಶೂಟಿಂಗು ಬೆಂಗಳೂರಲ್ಲಿ ಮಾಡ್ತಾಯಿದ್ದೀವಿ. ಶಬರಿಮಲೆ ಫಸ್ಟು ಇವಾಗ ನಮ್ಮ ಮುಹೂರ್ತ ಆಗಿದ ತಕ್ಷಣ ಶಬರಿಮಲೆಯಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ ಶೂಟಿಂಗು. ದೊಡ್ಡಪಾದ ನಡ್ಕೊಂಡು ಹೋಗೋ ದಾರಿ ಶಬರಿಮಲೆ, ಅಲ್ಲಿ ಮುಗಿಸ್ಕೊಂಬಂದರೆ ಟೋಟಲ್ ಬೆಂಗಳೂರಲ್ಲಿ. ನಮ್ಮ ಸಿನಿಮಾದಲ್ಲಿ ಐದು ಸಾಂಗ್ ಇಟ್ಟಿದ್ದೀವಿ. ಒಂದು ಮದರ್ ಸೆಂಟಿಮೆಂಟ್ ಸಾಂಗ್ ಇರುತ್ತೆ, ಜೊತೆಗೆ ಒಂದು ಲವ್ ಸಾಂಗ್ ಇರುತ್ತೆ, ಮೂರು ಅಯ್ಯಪ್ಪನ ಸಾಂಗ್ ಇಟ್ಟಿದ್ದೀವಿ, ಎರಡು ಫೈಟ್ ಬರುತ್ತೆ, ಅದೇ ಥರ ಲವ್ ಸ್ಟೋರಿ ಕೂಡ ಇಟ್ಕೊಂಡಿದ್ದೀವಿ. ಪವರ್ಫುಲ್ ಭಕ್ತಿ, ಅಯ್ಯಪ್ಪನ ಭಕ್ತಿ ಇಟ್ಟಿದ್ದೀವಿ. ಜೊತೆಗೆ ಸ್ವಲ್ಪ ಡಿಫ್ರೆಂಟಾಗಿ ಕರ್ಪುಸ್ವಾಮಿ ಅವತಾರನ ಸಿನಿಮಾದಲ್ಲಿ ತೋರಿಸ್ತಾ ಇದ್ದೀವಿ. ಎಷ್ಟೋ ಜನಕ್ಕೆ ಮಾಲೆ ಹಾಕಿರೋರಿಗೆ ಅಯ್ಯಪ್ಪ ಸ್ವಾಮಿ, ಕೆಲವರು ಮಾಲೆ ಹಾಕಿರೋರಿಗೆ ಕರ್ಪುಸ್ವಾಮಿ ಬಗ್ಗೆ ಅಷ್ಟು ಗೊತ್ತಿರಲ್ಲ. ಸೊ ಆ ಅವತಾರ ಒಂದು ಕೂಡ ಇದರಲ್ಲಿ ಸಿನಿಮಾದಲ್ಲಿ ಕರ್ಪುಸ್ವಾಮಿ ಏನು ಆ ಅಯ್ಯಪ್ಪನ ಜೊತೆ ಯಾಕಿಡ್ತಾರೆ, ಆ ಅಯ್ಯಪ್ಪ ಸ್ವಾಮಿಗಳು ಮಾಲೆ ಹಾಕಿರೋರು ಪ್ರತಿಯೊಬ್ಬರು ಕೂಡ ತೊಂದರೆ ಆದರೆ ಅವ್ರನ್ನ ಕಾಯ್ತಾರೆ ಕರ್ಪುಸ್ವಾಮಿ ಅನ್ನೋದನ್ನ ಕೆಲವೊಂದು ಸಿಚುವೇಶನ್ನ ಕೂಡ ತೋರಿಸಿದ್ದೀವಿ ಇದರಲ್ಲಿ. ಅಂದರೆ ನೋಡಿ, ಅಯ್ಯಪ್ಪ ಎಲ್ಲ ಸಿನಿಮಾದಲ್ಲೂ ಅಯ್ಯಪ್ಪನ ತೋರಿಸೇ ತೋರಿಸ್ತಾರೆ, ಕತೆ ಬೇರೆ. ನಾನು ಹೇಳ್ತಾ ಇದ್ದೀನಿ, ಇದು ನಿಜವಾದ ಕತೆ, ನಡೆದಿರುವಂಥ ಕತೆನೇ ನಾವು ತೋರಿಸ್ತಾ ಇದ್ದೀವಿ. ಕೆಲವೊಂದು ಸಿನಿಮಾಗಳು ಏನು ಮಾಡಿದ್ದಾರೆ ಅಂದರೆ ಸಿನಿಮಾಗೋಸ್ಕರ ಮಾಡಿದ್ದಾರೆ. ಆದರೆ ಇದರಲ್ಲಿ ನಿಜವಾದರೂ ನನ್ನ ನಮ್ಮ ನನಗೆ ನನಗೆ ಅನುಭವ ಆಗಿರೋವಂಥದ್ದು, ನಾನು ಖುದ್ದಾಗಿ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದೀನಿ, ನಾನು ದೊಡ್ಡಪಾದ ನಡೆದಿದ್ದೀನಿ, ಅಯ್ಯಪ್ಪನ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಭಕ್ತನಾಗಿ ನನಗೇನು ಅನುಭವ ಆಗಿದೆ ಅದು ಕೂಡ ಸಿನಿಮಾದಲ್ಲಿ ತೋರಿಸ್ತಾ ಇದ್ದೀನಿ.
ಸರ್, ಅಂದ್ರೆ ಭಕ್ತನ ಕತೆನಾ ಅಥವಾ ಅಯ್ಯಪ್ಪ ಸ್ವಾಮಿದು ಕತೆ?
ಇದರಲ್ಲಿ ಭಕ್ತನ ಕತೆ ಪ್ಲಸ್ ಅಯ್ಯಪ್ಪ ನಮ್ಗೇನು ಆಶೀರ್ವಾದ ಮಾಡ್ತಾರೆ, ಪವಾಡ ಏನು ಮಾಡ್ತಾರೆ, ಪ್ರತಿಯೊಬ್ಬರು ಮಾಲೆ ಹಾಕೋ ಇರೋರು ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನದ ಜೀವನದಲ್ಲಿ ಪವಾಡ ನಡೆದಿದೆ, ಯಾರಿಗೂ ಗೊತ್ತಿಲ್ಲ. ಅದು ನಾವು ತೋರಿಸಿರೋ ಮಾತ್ರನೇ ಗೊತ್ತಾಗೋದು, ಬೇರೇನಿಲ್ಲ. ಇವು ಖಂಡಿತವಾಗ್ಲೂ ಆಗಿದೆ ಪವಾಡ, ನನಗೆ ನೂರಕ್ಕೆ ನೂರು ಪರ್ಸೆಂಟ್ ಆಗಿದೆ. ಇವತ್ತು ಈ ದೇವಸ್ಥಾನದ ಗುರುಸ್ವಾಮಿ ಕೂಡ ಕೂತಿದ್ದಾರೆ, ಅವ್ರಿಗೂ ಕೂಡ ಪವಾಡ ಆಗಿರೋದು ತುಂಬ ವಿಚಾರಗಳಿದೆ. ನೀವು ಪ್ರತಿಯೊಬ್ಬರು ಯಾರ್ಯಾರು ಒಂದು ಹತ್ತು ವರ್ಷ ಹೋಗಿದ್ದೀನಿ, ಹದಿನೈದು ವರ್ಷ ಹೋಗಿದ್ದೀನಿ ಅಂತ ಹೇಳ್ತಾರೋ ಪ್ರತಿಯೊಬ್ಬರಿಗೂ ಏನಾದರೂ ಒಂದು ಪವಾಡ ನಿಜವಾಗ್ಲೂ ನಡೆದಿರ್ತದೆ.
ಅದನ್ನೇ ನಾವು ಸಿನಿಮಾದಲ್ಲಿ ತೋರಿಸುವಂಥ ಪ್ರಯತ್ನ ಪಡ್ತಾ ಇದ್ದೀವಿ. ಈ ಎಷ್ಟೋ ಕೆಲವು ಸ್ವಾಮಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ಎರಡೆರಡು ತಿಂಗಳಿಂದ ನಡೀತಾವ್ರೆ ಸ್ವಾಮಿ, ಇಲ್ಲಿಂದ ಮೂರು ಮೂರು ತಿಂಗಳು ನಡೀತಾರೆ ಅಯ್ಯಪ್ಪಂಗೋಸ್ಕರ. ಕಾಲು ಆ ಬಿಸಿಲಲ್ಲಿ ನಡೆಯೋಕ್ಕಾಗಲ್ಲ, ಆದರೂ ನಡೀತಾರೆ. ಅಂದರೆ ನಾವೆಲ್ಲ ಶಬರಿಮಲೆಗೆ ಹೋಗ್ಬೇಕಾರೆ ದೊಡ್ಡ ಪಾದ ನಡಿಬೇಕಾರೆ ಗುರುಸ್ವಾಮಿಗಳು ನಡೆದವ್ರೆ, ನಡಿಬೇಕಾದ್ರೆ ಒಂದ್ಸರಿ ನಡೆದ್ಬಿಟ್ರೆ ನೆಕ್ಸ್ಟು ಬೇಡಪ್ಪ ಇನ್ನು ಮುಗ್ದೋಯ್ತು ಇದು ಸಾಕಪ್ಪ ಅಂತ ಆ ನೋವಿಗೆ ನಾವು ಹೇಳ್ತೀವಿ. ತಿರ್ಗಾ ಬಂದು ಆ ಭಗವಂತ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಒಳ್ಳೇದು ಮಾಡಿದಾಗ ನೆಕ್ಸ್ಟ್ ವರ್ಷ ಏನಾದರೂ ಪರವಾಗಿಲ್ಲ ಹೋಗ್ಲೇಬೇಕಂತ ಹೋಯ್ತೀವಿ. ಅಯ್ಯಪ್ಪ ಸ್ವಾಮಿದು ಆ ಪವಾಡನೇ ಅದು.
ಅಲ್ಲ, ಇದು ಶೂಟಿಂಗ್ ಅಲ್ಲಿ ಈ ಮಡಿ ಗಿಡಿ ಈ ಅಯ್ಯಪ್ಪನ ತರ ಆ ಥರ ಎಲ್ಲ ಇರಬೇಕಲ್ಲ, ಹಂಗೆ ಇರ್ತೀರಾ ಹೆಂಗೆ?
ನಾವು ಖಂಡಿತವಾಗ್ಲೂ ಒಂದು ಲವ್ ಸ್ಟೋರಿ ಇದೆ. ಯಾಕಂದರೆ ನಾನು ಮಾಲೆ ಹಾಕಿ ನಾನು ಹೆಂಗೆ ಕಷ್ಟದಿಂದ ಬಂದೆ ಅನ್ನೋದು ಒಂದು ಕತೆ ಇದೆ. ಜೊತೆಗೆ ನಾನು ಶಬರಿಮಲೆಗೆ ಹೋಗ್ತಾ ಹೋಗ್ತಾ ನಂದೊಂದು ಲವ್ ಸ್ಟೋರಿ ಇದೆ, ಅದನ್ನು ಕೂಡ ಮಾಡಿದ್ದೀವಿ ಇದರಲ್ಲಿ. ಮುಂದಕ್ಕೆ ಆ ಅಯ್ಯಪ್ಪ ಸ್ವಾಮಿ ಆಶೀರ್ವಾದದಿಂದ ಯಾವ ಥರ ಬೆಳೆದು ಬಂದಿದ್ದೀವಿ, ಸೊ ಅವನ್ನು ಕೂಡ ತೋರಿಸಿದ್ದೀವಿ ಇದರಲ್ಲಿ. ಅದೇ ಥರ ಮಾಲೆ ಹಾಕಿರೋದು ಕೂಡ ಇರುತ್ತೆ ಈ ಸಿನಿಮಾದಲ್ಲಿ. ಮಾಲೆ ಹಾಕಿ ಮಡಿ ಯಾವ ಥರ ಇರಬೇಕು, ಸ್ವಾಮಿ ಆದರೆ ಮಾಲೆ ಹಾಕ್ಕೊಂಡು ಯಾವ ಥರ ಇರಬೇಕು ಅನ್ನೋದ್ರ ಬಗ್ಗೆ, ಮತ್ತು ಆ ಕೆಲವೊಂದು ವಿಚಾರಗಳು ಗುರುಸ್ವಾಮಿಗಳು ಕೂಡ ಈ ಸಿನಿಮಾದಲ್ಲಿರ್ತಾರೆ, ಯಾವ ಥರ ಮಾಲೆ ಹಾಕ್ಕೊಂಡು ಯಾವ ಥರ ಹೋಗಬೇಕು ಅನ್ನೋದ್ರ ಕೂಡ ತೋರಿಸ್ತಾ ಇದ್ದೀವಿ. ಆಮೇಲೆ ಇದರಲ್ಲಿ ಸ್ಪೆಷಲಾಗಿ ಇನ್ನೊಂದು ತೋರಿಸ್ತಾ ಇದ್ದೀವಿ ಅಂದರೆ, ಹೆಣ್ಮಕ್ಳು ದೊಡ್ಡವರಾದ್ಮೇಲೆ ಹೋಗಂಗಿಲ್ಲ, ಹತ್ತು ವರ್ಷ ಆದಮೇಲೆ ಹೋಗಂಗಿಲ್ಲ. ಆ ನೋವು ಏನು, ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ಮೂರ್ನಾಲ್ಕು ವರ್ಷ ಹೋಗ್ಬಿಡ್ತಾರೆ. ಇವಾಗ ನಾವೇನು ಮಾಡ್ತೀವಿ, ಅಯ್ಯಪ್ಪನ ದರ್ಶನ ಮಾಡ್ಬಿಡ್ತೀವಿ, ನನಗೆ ಹೋಗ್ಲೇಬೇಕು ನಾಳೆ ಅಂದರೆ ಹೊಂಟ್ಬಿಡ್ತೀನಿ. ಆದರೆ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿರೋರು ಒಂದು ಐದು ವರ್ಷ ಹತ್ತು ವರ್ಷ ಹೋದವರು ತಿರ್ಗಾ ಅಯ್ಯಪ್ಪನ ನೋಡ ನೋಡದೆ ಇರೋಕ್ಕೆ ಸಾಧ್ಯನೇ ಇಲ್ಲ, ಆ ಫೀಲ್ ಬಂದ್ಬಿಡ್ತದೆ. ಅದರಲ್ಲಿ ಕೆಲವ್ರು ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ ಹತ್ತು ವರ್ಷಕ್ಕೆ ಮುಂಚೆ ಮೂರು ವರ್ಷ ನಾಲ್ಕು ವರ್ಷ ಹೋಗಿರ್ತಾರೆ. ಆ ದೊಡ್ಡವರು ಹತ್ತು ವರ್ಷ ಆದಮೇಲೆ ಹೋಗೋಕ್ಕಾಗಲ್ವಲ್ಲ, ಆ ನೋವನ್ನ ಈ ಹೆಣ್ಮಗು ಕೈಲಿ ಪಾತ್ರ ಮಾಡಿಸ್ತಾ ಇದ್ದೀವಿ, ಅದನ್ನು ಕೂಡ ತೋರಿಸ್ತಾ ಇದ್ದೀವಿ. ಇದು ಏನಂದರೆ ನಾವು ಲವ್ ಸ್ಟೋರಿ ಮಾಡ್ತಾ ಇರೋದು ಬೆಂಗಳೂರಲ್ಲಿ. ಆ್ಯಕ್ಚುಲಿ ಲವ್ ಸ್ಟೋರಿ ನಡಿಬೇಕಾದ್ರೆ ಮಾಲೆ ಹಾಕಿರಲ್ಲ, ಭಕ್ತ ಹೋಗಿ ಬಂದು ದರ್ಶನ ಮಾಡಿ ಮುಗಿಸಿ ಇನ್ನೂ ಒಂದು ವರ್ಷ ನಾರ್ಮಲಾಗಿ ಸಿವಿಲ್ ಡ್ರೆಸ್ಸಲ್ಲಿ ನಾವು ಜೀವನ ಮಾಡ್ತಾ ಇರ್ತೀವಿ. ಆ ಟೈಮಲ್ಲೂ ಕೂಡ ನಮ್ಮನ್ನು ಅಯ್ಯಪ್ಪ ಕಾಪಾಡ್ತಾ ಇರ್ತಾನೆ. ಕೆಲವೊಂದು ನಾನು ಇವಾಗ ನೋಡಿ ಸಿನಿಮಾ ಸ್ಟಾರ್ಟ್ ಮಾಡಿದ್ಮೇಲೆ ಕೆಲವೊಂದು ಸಿಚುವೇಶನ್ನ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ನಾನು ಒಂದು ಪಾರಿವಾಳದ ಕಾನ್ಸೆಪ್ಟ್ ಇಕ್ಕಿದ್ದೀವಿ ನಮ್ಮ ಸಿನಿಮಾದಲ್ಲಿ, ಹೀರೋ ಹೀರೋಯಿನ್ ಲವ್ ಸ್ಟೋರಿ ಒಂದಾಗುತ್ತೆ. ಸೊ ಅದೇ ಥರ ತಾಯಿ ಮಗನ ಒಂದು ಮಾಡೋ ಅಂಥ ಒಂದು ಕಾನ್ಸೆಪ್ಟ್ ಒಂದು ಪಾರಿವಾಳ ನಿಕ್ಕಿದ್ದೀವಿ. ನಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ದೀವಿ, ದೇವಸ್ಥಾನ ಹತ್ರ ಬಂದು ನಿಂತ್ಕೊಂಡ್ರೆ ಅಯ್ಯಪ್ಪನ ಮೇಲೆ ಪಾರಿವಾಳ ಕೂತಿದ್ದಾರೆ ಇಲ್ಲಿ. ನಮಗೆ ನೋಡಿ ಮೈ ಜುಮ್ ಅಂತು ಆ ಅಯ್ಯಪ್ಪ. ನಮಗೆ ಪ್ರತಿ ಒಂದು ಕಡೆ ಕೂಡ ನಾವು ಈ ಮಣಿಕಂಠ ಮಾಡ್ತಾ ಮಾಡ್ತಾ ಆ ಹೆಸರಲ್ಲೇ ನಾವು ಏನು ಮಾಡ್ತಾ ಇದ್ದೀವಿ, ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಇಲ್ಲಿವರೆಗೂ ಸಕ್ಸಸ್ ಸಿಕ್ಕಿದೆ ನಮಗೆ, ಅದೇ ಖುಷಿ.
ಇಲ್ಲ, ಶಬರಿಮಲೆ ಹೋಗೋ ಮುಂಚೆನೆ ನೀವು ಲವ್ ಮಾಡಿರ್ತೀರಾ?
ನಾವು ಶಬರಿಮಲೆಗೆ ಅಂದರೆ ಒಂದು ಹೀರೋ ಬಂದು ಬಡವರಾಗಿರ್ತಾರೆ, ಶಬರಿಮಲೆಗೆ ಹೋಗ್ತಾ ಇರ್ತಾನೆ. ಸೊ ಆ ಟೈಮಲ್ಲಿ ಹೋಗಿ ಬಂದಾಗ ಇಲ್ಲಿ ಬೆಂಗಳೂರಲ್ಲಿ ಅವರು ಮಾಲೆ ಹಾಕದೇ ಇರೋವಂಥ ಟೈಮಲ್ಲಿ ಲವ್ ಸ್ಟೋರಿ ನಡೀತದೆ. ಅದು ಆದಮೇಲೆ ಮಾಲೆ ಹಾಕಿರೋ ಟೈಮಲ್ಲಿ ಬರೀ ದೇವ್ರದೇ ಭಕ್ತಿ ತೋರಿಸ್ತೀವಿ ಅಷ್ಟೇ ಆ ಜಾಗದಲ್ಲಿ.
ಸರ್, ಅಯ್ಯಪ್ಪನ ಪಾತ್ರ ಯಾರು ಮಾಡ್ತಾರೆ?
ಮಗ ಮಣಿಕಂಠ ಅಯ್ಯಪ್ಪನ ಪಾತ್ರ ಮಗ ಮಾಡ್ತವ್ರೆ. ಆ್ಯಕ್ಚುಲಿ ಇವ್ರು ಬಂದು ಶಬರಿಮಲೆಗೆ ಬರ್ತಾರೆ ನಮ್ಮ ಜೊತೆ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡು. ಸೊ ಅಲ್ಲಿ ಕೆಲವೊಂದು ಸಿಚುವೇಶನಲ್ಲಿ ನಡೆಯುವಂಥದ್ದು.
ಮಗನ ಹೆಸರು?
ಗುರುಜೀವನ್ ಗುರುಜೀವನ್
ಸರ್, ಈ ಲವ್ ಸ್ಟೋರಿನೂ ನಿಮ್ಮ ನಿಜ ಜೀವನದ ಸ್ಟೋರಿನಾ?
ಹೌದು ಸರ್, ಸತ್ಯ. ನಮ್ಮ ನಿಜ ಜೀವನದಲ್ಲಿ ಏನು ನೋಡ್ದಿದೆ, ಭಗವಂತ ಏನು ನಮಗೆ ತೋರಿಸಿದ್ದಾರೆ ಅದನ್ನೇ ನಾವು ತೋರಿಸ್ತಾ ಇದ್ದೀವಿ.
ನಿಮ್ಮಿಬ್ರು ಲವ್ ಆಗಿರೋದು ಇದೇ ತರ ಆಗಿರೋದಾ?
ಸತ್ಯ ಸರ್, ಲವ್ ಆ ಭಗವಂತ ನಾವು ನಾವಿಬ್ಬರು ಸೇರಿರೋದೇ ಅಯ್ಯಪ್ಪನ ಆಶೀರ್ವಾದ. ನಮ್ಮ ಮಗ ಹುಟ್ಟಿರೋದು ಅಯ್ಯಪ್ಪನ ಆಶೀರ್ವಾದನೇ. ನಾನು ನಿಜವಾಗ್ಲೂ ನಡೆದಿರೋ ಅಂಥದ್ದನ್ನೇ ಒಂದು ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಅದನ್ನೇ ಮಾಡ್ತಾಯಿದ್ದೀವಿ. ಇನ್ನು ಸಿನಿಮಾಗೆ ಏನು ಬೇಕೋ, ಜನರಿಗೆ ಏನು ಬೇಕೋ ಅದನ್ನು ಮಾಡ್ತಾಯಿದ್ದೀವಿ
ಸಿನಿಮಾ ನೋಡಕ್ ಎಲ್ಲ ಹೇಳ್ತೀವಿ.
ಶೂಟಿಂಗ್ ಯಾವಾಗಿಂದ?
ಸರ್. ಇವತ್ತು ನಾವು ಮುಹೂರ್ತ ಮಾಡಿದ್ದೀವಿ. ಇಲ್ಲಿಂದ ಒಂದು ಎರಡು ಮೂರು ದಿವಸ ಆಗಿದ ತಕ್ಷಣ ಶಬರಿಮಲೆ ಶೂಟ್ ಅಂತ ಅಂದ್ಕೊಂಡಿದ್ದೀವಿ. ಮಾಲೆ ಹಾಕ್ತೀವಿ ನೀಟಾಗಿ. ನಾನು ಹ್ಞೂ ಮಾಲೆ ಹಾಕ್ತೀವಿ.
ಏ
ಮಾಲೆ ಹಾಕಿ ಇಲ್ಲಿಂದ ಒಂದು ಜರ್ನಿ ಸ್ಟಾರ್ಟ್ ಮಾಡ್ತೀವಿ ಅಯ್ಯಪ್ಪ ಸ್ವಾಮಿಗೆ. ಅಲ್ಲಿಂದ ದೊಡ್ಡಪಾದ, ಎರಿಮಲೆ, ದೊಡ್ಡಪಾದ, ಪಂಪ ಎಲ್ಲ ಮುಗಿಸ್ಕೊಂಡು, ಶೂಟಿಂಗ್ ಮುಗಿಸ್ಕೊಂಡು ಬಂದು ಬೆಂಗಳೂರಲ್ಲಿ ನೆಕ್ಸ್ಟ್ ಶೆಡ್ಯೂಲ್ ಇಟ್ಕೊತೀವಿ.
ಇನ್ನು ಕಲಾವಿದ್ರು ಯಾರ್ಯಾರು ಸರ್?
ಏನು ಮೇಡಮ್ ಅವರೇ? ಹಾಂ, ರಿಯಲಿಸ್ಟಿಕ್ಕಾಗಿ ಒಂದು ತರ್ಟಿ ಪರ್ಸೆಂಟ್ ಸಿನಿಮಾದಲ್ಲಿ ಮಾಡ್ತಾಯಿದ್ದೀವಿ ಅಮ್ಮ.
ವಿ ಎಫ್ ಎಕ್ಸ್ ಹೇಳ್ತೀರಿ, V F X graphics ಏನು?
V F X cam ಕ್ಯಾಮ್ರಾಸಿನ ಒಂದು, ಯಾಕಂದರೆ ಇವಾಗ ನಾವು ಶಬರಿಮಲೆಯಲ್ಲಿ ಏನಾಗ್ತಾಯಿದೆ ಅಂದರೆ ನಾವು ದೊಡ್ಡ ಕ್ಯಾಮ್ರಾ ತೊಗೊಂಡು ಹೋಗೋಕ್ಕಾಗಲ್ಲ, ಅಲ್ಲಿ ಕ್ರೌಡ್ ಇರುತ್ತೆ, ನಮ್ಗೆ ಈ ಸೆ ಈ ಟೈಮಲ್ಲಿ ಶೂಟಿಂಗ್ ಮಾಡೋಕ್ಕೂ ಕೂಡ ತೊಂದರೆ ಆಗುತ್ತೆ. ಅದರಿಂದ ಇದನ್ನು ನಾವೇನು ಮಾಡ್ತಾಯಿದ್ದೀವಿ, ಶಬರಿಮಲೆ ಶೂಟು ಶಬರಿಮಲೆ ಶೂಟು ವಿ ಎಫ್ ಎಕ್ಸಲ್ಲೇ ಮಾಡ್ತಾಯಿದ್ದೀವಿ. ಇಲ್ಲಿ ಏನು ಮಾಡ್ತಾಯಿದ್ದೀವಿ, ಬೆಂಗಳೂರಲ್ಲಿ ಟೋಟಲ್ ಸಿನಿಮಾ ಫೈಟು ಗೀಟು ಎಲ್ಲನೂ ಬಂದು ಡ್ರ್ಯಾಗನ್ ಕ್ಯಾಮ್ರಾದಲ್ಲಿ ಮಾಡ್ತಾಯಿದ್ದೀವಿ.
ಕಲಾವಿದ್ರು ಯಾರ್ಯಾರು?
ಕಲಾವಿದರು ಅಮ್ಮ ಮಾಡ್ತಾಯಿದ್ದಾರೆ, ನಾನಿದ್ದೀನಿ. ನಿಜವಾದ ಏನು ನನ್ನ ಅನುಭವ ಆಗಿದೆ, ನಾನು ನಾಯಕ ನಟನಾಗಿ ಮಾಡ್ತಾಯಿದ್ದೀನಿ. ನಾನು ಕೂಡ ನನಗೂ ಕೂಡ ಅನುಭವ ಇದೆ. ನಾನು ಕೂಡ ಒಂದು ಹತ್ತು ವರ್ಷಕ್ಕೆ ಮುಂಚೆ ಸುಮಾರು ಸಣ್ಣ ಪುಟ್ಟ ಪಾತ್ರ ಮಾಡಿದ್ದೀನಿ. ನಾನು ಕೂಡ ಕಲಾವಿದನೇ, ಸಿನಿಮಾ ಬಗ್ಗೆ ಒಂದಷ್ಟೋ ಇಷ್ಟೋ ತಿಳ್ಕೊಂಡಿದ್ದೀನಿ. ಮತ್ತು ಜನರಿಗೆ ಯಾವ ಥರ ಕತೆ ಬೇಕು ಅಂತ ಒಂದಷ್ಟು ತಿಳ್ಕೊಂಡಿದ್ದೀನಿ. ಜನರಿಗೊಂದು ಒಳ್ಳೆ ಕತೆ ಕೊಡೋದಕ್ಕೆ ಬಂದಿದ್ದೀನಿ. ಖಂಡಿತವಾಗ್ಲೂ ಅದಕ್ಕಿಂತ ಒಂದು ಒಳ್ಳೆ ವಿಚಾರ ಏನಂದರೆ ಅಯ್ಯಪ್ಪನ ಕತೆ ಮಾಡ್ತಾಯಿದ್ದೀವಿ. ಅಯ್ಯಪ್ಪನ ಭಕ್ತರು ಪ್ರತಿಯೊಬ್ಬರು ಕೂಡ ಅವರು ಜೀವನದಲ್ಲಿ ನಡೆದಿರೋವಂಥದ್ದು ವಿಚಾರಗಳನ್ನ ಇದನ್ನು ನೋಡಿದಾಗ ನೆನಪಾಗುತ್ತೆ ಅವ್ರಿಗೆ.
ಇದರಲ್ಲಿ ಇದು ಸಿ ಜಿ ವರ್ಕ್ ಎಲ್ಲ ಇರುತ್ತೆ.
ಸಿ ಜಿ ವರ್ಕು ತುಂಬ ಕಡಿಮೆ ಮಾಡ್ತಾಯಿದ್ದೀವಿ ನಾವು, ನ್ಯಾಚುರಲಾಗಿ ಮಾಡ್ತಾಯಿದ್ದೀವಿ ಅಯ್ಯಪ್ಪಂದು. ಯಾಕಂದರೆ ಪವಾಡನೇ ನ್ಯಾಚುರಲ್ಲು. ನಾವು ಕೆಲವೊಂದು ಮಾತ್ರನೇ ಇವಾಗ ಪವಾಡ ಇಲ್ದಿರೋ ಜಾಗದಲ್ಲಿ ಪವಾಡ ಬರೋದಕ್ಕೋಸ್ಕರ ನಾವು ಸಿ ಜಿ ವರ್ಕೆಲ್ಲ ಮಾಡ್ತೀವಿ. ಇದರಲ್ಲಿ ಸಿ ಜಿ ವರ್ಕ್ ಇಲ್ದೇನೆ ಇರೋ ಪವಾಡನ ತೋರ್ಸಕ್ಕೆ ಹೊಂಟಿದ್ದೀವಿ.
ಟೆಕ್ನಿಷಿಯನ್ಸ್ ಯಾರ್ಯಾರು?
ಟೆಕ್ನಿಷಿಯನ್ಸು ನಮ್ಮ ಕ್ಯಾಮ್ರಾಮ್ಯಾನು, ಎಡಿಟ್ರು ನಮ್ಮ ವರ್ಷಿತ್ ಇದ್ದಾರೆ. ಅದೇ ಥರ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಇಲ್ಲೇ ಇದ್ದಾರೆ ಎದುರುಗಡೆ. ನಮ್ಮ ಇವರು ಅಲ್ಲಿ ವೈಶಿನಿ ಇದ್ದಾರೆ ಕೋ ಡೈರೆಕ್ಟ್ರಾಗಿ, ವೈಷ್ಣವಿ, ಮೇಕಪ್ ಆರ್ಟಿಸ್ಟು ನಾರಾಯಣ್ ಇದ್ದಾರೆ. ಎಲ್ಲ ಒಂದು ಹೊಸ ಟೀಮು. ಇಲ್ಲೇನಂದರೆ ಹಸ್ಕೊಂಡಿರುವಂಥ ಟೀಮು ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ ಶ್ರದ್ಧೆಯಿಂದ. ಇಲ್ಲಿ ಯಾರೂ ಕೂಡ ಇವಾಗ ಸಿನಿಮಾ, ಕೆಲವು ಸಿನಿಮಾಗಳು ದೇವ್ರ ಸಿನಿಮಾ ಮಾಡಿದಾಗ ಮಡಿ ಮೈ ಮೈಲಿಗೆಯಿಂದ ಇರಲ್ಲ, ಆದರೆ ಏನಾದ್ರು ತಿನ್ನೋದು ಯಾವ ಥರ ಆದರೂ ಇರೋದು. ನಾವು ಈ ಸಿನಿಮಾ ಸ್ಟಾರ್ಟ್ ಮಾಡಿದಾಗ್ಲಿಂದನೂ, ಮಣಿಕಂಠ ಅಂತ ಹೆಸರು ಸ್ಟಾರ್ಟ್ ಮಾಡಿದಾಗ್ಲಿಂದನೂ ಇಲ್ಲಿವರೆಗೂ ಮಾಲೆ ಹಾಕ್ಕೊಂಡು ಹೆಂಗಿರ್ಬೇಕು ಆ ಥರ ಭಕ್ತಿಯಿಂದ ಆ ದೇವ್ರಿಗೆ ಮಾಡ್ತಾಯಿದ್ದೀವಿ.
ನಾನು ಮಂಜುಳಾ ಅಂತ ಹೇಳಿ ಆರ್ಟಿಸ್ಟು.
ಹಾಂ ಸರಿ,
ಸುಮಾರು ಅರವತ್ತೈದು ವರ್ಷದ ಜರ್ನಿ ನಂದು ಕಲಾವಿದರ ಬಾಳಿನಲ್ಲಿ. ಮಣಿಕಂಠ ಅನ್ನೋ ಪಿಕ್ಚರು ಮಾಡಬೇಕು ಅಂತ ಹೇಳಿ ನನ್ನನ್ನು ಪಾತ್ರ ಮಾಡೋಕ್ಕೆ ಕೇಳಿರು. ಅವರು ಆವಾಗ ಔಟ್ಲೈನ್ ಸ್ಟೋರಿ ಹೇಳಿದಾಗ ಅದನ್ನು ಕೇಳಿ ನನ್ನ ಮೈಯೆಲ್ಲ ಒಂಥರ ಜುಮ್ಮಂತು.
ಇನ್ನೊಂದು ಸ್ವಲ್ಪ ಮುಂದೆ.
ಇನ್ನೊಂದು ಸ್ವಲ್ಪ ಮುಂದೆ ಬಂದ್ಬಿಟ್ರಮ್ಮ, ಮೈಕ್ ಹತ್ತತ್ರ. ಹ್ಞೂ ಹ್ಞೂ ಇರ್ಲಮ್ಮ
ಕೈ
ಇಲ್ಲ ಇಲ್ಲ.
ಇರ್ಲಮ್ಮ ಇರ್ಲಮ್ಮ, ಮಾತಾಡಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ಹತ್ರ, ಹ್ಞೂ ಒಂದು ಸ್ವಲ್ಪ ವಾಯ್ಸ್ ಜೋರು.
ಮೊದಲಿಂದ ಮಾತು ಮೊದಲಿಂದ ಮಾತು.
ಹಾಂ, ಮೊದಲಿಂದ ಮಾತಾಡಿ ಮೊದಲು.
ನಮಸ್ಕಾರ, ನಾನು ಮಂಜುಳಾ ಅಂತ ಹೇಳಿ. ನನ್ನ ಕಲಾ ಜೀವನ ಜರ್ನಿ ಸುಮಾರು ಅರವತ್ತು ಅರವತ್ತೈದು ವರ್ಷದಿಂದ ಈ ಜರ್ನಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇವರು ಮಣಿಕಂಠ ಪಿಕ್ಚರ್ ಮಾಡ್ತಾ ಇದ್ದೀವಿ, ಅದರಲ್ಲೊಂದು ತಾಯಿ ಪಾತ್ರ ಇದೆ ಮಾಡಿ ಅಂತ ಕೇಳಿ ಔಟ್ಲೈನ್ ಕತೆ ಹೇಳಿರು. ಆವಾಗ ನನ್ನ ಕತೆ ಕೇಳಿ ನನ್ನ ಮೈಯೆಲ್ಲ ಒಂಥರ ರೋಮಾಂಚನ ಆಯಿತು. ನನ್ನ ಕೈಲಿ ಪಾತ್ರ ಮಾಡೋದಕ್ಕೆ ಸಾಧ್ಯನಾ ಅಂತ ಹೇಳಿ. ಆಮೇಲೆ ಬೆಟ್ಟ ಹತ್ತಬೇಕು ಅಂದರು. ಬೆಟ್ಟ ಹತ್ತೋದಕ್ಕೆ ನನಗೀಗಾಗಲೇ ಸುಮಾರು ಎಂಬತ್ತು ವರ್ಷ, ಹತ್ತೋದಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅನ್ನೋದಕ್ಕೆ, ಇಲ್ಲಮ್ಮ ನಾವು ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂದರು. ಆ ಧೈರ್ಯದ ಮೇಲೆ ನಾನು ಈ ಪಾತ್ರನ ಒಪ್ಕೊಂಡಿದ್ದೀನಿ. ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಸ್ವಾಮಿ ಶರಣ.
ಅಶ್ವಿನಿ ಸಂತೋಷ್ ಸಿಂಹ ಅಂತ. ಅಶ್ವಿನಿ ಪ್ರೊಡಕ್ಷನಲ್ಲಿ ಸ್ಟಾರ್ಟ್ ಆಗ್ತಿರೋ ಮೊದಲನೇ ಚಿತ್ರ ಮಣಿಕಂಠ ಅಂತ. ಮಣಿಕಂಠ ಚಿತ್ರಕ್ಕೆ ನಿಮ್ಮೆಲ್ಲರ ಸಪೋರ್ಟು, ಆಶೀರ್ವಾದ, ಸಹಕಾರ ನಮ್ಮ ಚಿತ್ರಕ್ಕಿರಲಿ ಅಂತ ಕೇಳ್ಕೊತೀನಿ.
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಸುಮಾರು ಈ ವರ್ಷದ ಈ ವರ್ಷಕ್ಕೆ ನಂದು ಐವತ್ತನೇ ವರ್ಷ ಶಬರಿಮಲೆ ಯಾತ್ರೆ. ಈ ವರ್ಷ ನಾನು ಐವತ್ತನೇ ವರ್ಷ ಶಬರಿಮಲೆ ಯಾತ್ರೆ ಒಂದು ಕಾರ್ಯಕ್ರಮ ದೇವಸ್ಥಾನ ಈ ಆವರಣದಲ್ಲಿ ಮಾಡ್ತಾಯಿದ್ದೀವಿ. ಒಂದು ನೂರು ಜನ ನೂರು ಗುರುಸ್ವಾಮಿಗಳಿಗೆ ಒಂದು ಗುರುವಂದನ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ತಾವೆಲ್ಲರೂ ಬರಬೇಕು. ನಾವು ನಮ್ಮ ಇವರಿಗೆಲ್ಲ ಹೇಳಿದ್ದೀವಿ ನಾವು. ಅದರಿಂದ ಮೊದಲನೇದಾಗಿ ನಾನು ಈ ದೇವಸ್ಥಾನದ ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಧ್ಯಕ್ಷರಾಗಿದ್ದೀನಿ. ಈ ಅಧ್ಯಕ್ಷರಾಗಿರೋದ್ರಿಂದ ನಮ್ಮ ನಮ್ಮ ಮೇಲೆ ನಮ್ಮಲ್ಲಿ ಈ ಹದಿನಾರು ಟ್ರಸ್ಟ್ ಮೆಂಬರ್ಗಳಿದ್ದಾರೆ. ಎಲ್ಲರ ಸಹಕಾರದಿಂದ ನಮ್ಮ ದೇವಸ್ಥಾನ ಅಭಿವೃದ್ಧಿಯಾಗಿ ಎಲ್ಲ ನಡ್ಕೊಂಡು ಬರ್ತಾಯಿದೆ. ಇಲ್ಲಿ ದಿನನಿತ್ಯ ಮಧ್ಯಾಹ್ನ ಒಂದು ಇನ್ನೂರು ಜನಕ್ಕೆ ನಾವು ಊಟ ಕೊಡೋಕ್ಕೆ ಶುರು ಮಾಡಿದ್ದೀವಿ. ಆಗಲೇ ಒಂದು ವರ್ಷ ಆಗಿದೆ. ಒಂದು ರೈಸು, ಒಂದು ಸಾಂಬಾರು, ಒಂದು ಪಲ್ಯ, ಒಂದು ರಸಮ್ಮು, ಈ ಥರ ಪ್ರತಿದಿನ ಇನ್ನೂರು ಜನಕ್ಕೆ ನಾವು ಮಧ್ಯಾಹ್ನ ಊಟ ಕೊಡ್ತಾಯಿದ್ದೀವಿ. ಒಂದು. ಎರಡನೇದು, ನಮ್ಮ ದ ಹದಿನೆಂಟನೇ ಮೆಟ್ಲು ದೇವಸ್ಥಾನ ಬಂದು ಬೆಂಗಳೂರಿನಲ್ಲಿ ಇದು ಎರಡನೇದು. ಒಂದು ಚಾಮರಾಜಪೇಟೆನಲ್ಲಿ ಒಂದಿದೆ, ಎರಡನೇದು ನಮ್ಮ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ನಾವು ಮಾಡಿದ್ವಿ ಎಲ್ಲರೂ ಸೇರಿಕೊಂಡು. ಹಾಗಾಗಿ ಈ ದೇವಸ್ಥಾನ ಮಾಡಬೇಕಾದ್ರೆ ನಾವು ಸಾಕಷ್ಟು ಶ್ರಮ ವಹಿಸಿದ್ದೀವಿ. ಪೊಲೀಸ್ ಸ್ಟೇಷನು, ಕೋರ್ಟು, ಕಚೇರಿ ಇವೆಲ್ಲ ಹೋಗಿ, ಈ ಜಾಗ ಬಂದು ಬಿ ಡಿ ಎ ಜಾಗ. ಆವಾಗ ಈ ನಾವು ಮಾಡುವಾಗ ಬಿ ಟಿ ಸೋಮಣ್ಣವರು ಇದ್ದರು ಚೇರ್ಮನ್ ಆಗಿ. ಅವ್ರು ಬಂದರು ಒಂದು ಸರಿ, ಗೌರ್ಮೆಂಟ್ ಗೌರ್ಮೆಂಟ್ ಪ್ರಾಪರ್ಟಿನಲ್ಲಿ ಹೆಂಗೆ ದೇವಸ್ಥಾನ ಮಾಡ್ತಾಯಿದ್ದಾರೆ ಅಂತ ಕೇಳಿದ್ರು. ನಾವು ಹೇಳಿದ್ವು, ಸ್ವಾಮಿ ನಮಗೋಸ್ಕರ ನಾವು ಮಾಡ್ತಾಯಿಲ್ಲ, ಸಾರ್ವಜನಿಕರಿಗೋಸ್ಕರ ಮಾಡ್ತಾಯಿದ್ದೀವಿ ಇದು ಅಂತೇಳಿ ಅವ್ರನ್ನ ಆಯಿತು ಸರಿ ಅಂತ ಅವರು ನಮಗೆ ಆಗ ಆಗಿನ ಕಾಲದಲ್ಲಿ ಆವಾಗ ಮೇಯರ ಹುಚ್ಚಪ್ಪ ಅವರಾಗಿದ್ರು, ಮೇಯರ್ ಆಗಿದ್ದರು ಅವರು. ಅವರು ನಮಗೆ ಸಹಕಾರ ಕೊಟ್ಟರು. ಅದೆಲ್ಲ ಸೇರಿಕೊಂಡು ನಾವು ಈ ಅಭಿವೃದ್ಧಿ ಕಾರ್ಯ ಮಾಡ್ಕೊಂಡು ಬರ್ತಾಯಿದ್ದೀವಿ ಇಲ್ಲಿವರೆಗೂ. ಈ ಪ್ರತಿ ವರ್ಷ ನಮಗೆ ಒಂದು ಹತ್ತು ಸಾವಿರ ಇರುಮುಡಿ ಹೋಗುತ್ತೆ ಇಲ್ಲಿಂದ, ನಮ್ಮ ಮಹಾಲಕ್ಷ್ಮಿ ಲೇಔಟ್ ದೇವಸ್ಥಾನದಿಂದ. ಪ್ರತಿ ತಿಂಗಳು ಒಂದು ನೂರರಿಂದ ಇನ್ನೂರು ಇರುಮುಡಿ ಹೋಗುತ್ತೆ. ಹಾಗಾಗಿ ಇಲ್ಲಿ ನಮ್ಮಲ್ಲಿ ನಮಗೆ ಸಾಕಷ್ಟು ಇದ್ರ ಬಗ್ಗೆ ಅನುಭವ ಇದೆ. ಐವತ್ತು ವರ್ಷದಿಂದ ನಾನು ಶಬರಿಮಲೆ ಯಾತ್ರೆ ಹೋಗಿದ್ದೀನಿ. ಎರಡು ಸಾವಿರದ ನಾಲ್ಕರಲ್ಲಿ ಇಲ್ಲಿಂದ ಪಾದಯಾತ್ರೆ ಹೋಗಿದ್ದೀನಿ ಬೆಂಗಳೂರಿಂದ, ನಮ್ಮ ದೇವಸ್ಥಾನದಿಂದ. ತೊಂಬತ್ತ ಎರಡರಲ್ಲಿ ಮೋಟ್ರ್ ಬೈಕಲ್ಲಿ ಹೋಗಿದ್ದೀನಿ. ಇಷ್ಟೊಂದು ನನ್ನ ಅನುಭವ. ಎಷ್ಟೇ ಕಷ್ಟ ಬಂದ್ರೂ, ಎಷ್ಟೇ ಇದರಲ್ಲಿದ್ರೂ ಶಬರಿಮಲೆ ಯಾತ್ರೆ ನಾವು ನಿಲ್ಲಿಸಿಲ್ಲ ಇವತ್ತಿನವರೆಗೂ. ಪ್ರತಿ ವರ್ಷ ಈ ಜನವರಿ ಟೈಮಲ್ಲಿ ನಾವು ಈ ಐವತ್ತು ವರ್ಷದಿಂದ ಕಾರ್ಯಕ್ರಮ ಹೋಗಿ ಬರ್ತಾಯಿದ್ದೀನಿ. ಹಾಗಾಗಿ ನಮಗೆ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಇವರು ಒಂದು ಏನೋ ಮಣಿಕಂಠ ಪಿಕ್ಚರ್ ಮಾಡ್ತಾಯಿದ್ದೀವಿ ಸ್ವಾಮಿ, ಅದರಲ್ಲಿ ನೀವು ನಿಮ್ಮ ದೇವಸ್ಥಾನ ನಮಗೆ ಸ್ವಲ್ಪ ಸ್ಥಳಾವಕಾಶ ಕೊಡಬೇಕು, ಇದ್ರ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಂಡ್ರು. ಅದಕ್ಕೋಸ್ಕರ ನಾನು ಇಲ್ಲಿ ಅಧ್ಯಕ್ಷರಾಗಿ ಇದ್ಕೊಂಡು ನಾನು ಎರಡು ಮಾತನ್ನ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸ್ವಾಮಿಯೇ ಶರಣಮಯ್ಯ, ಸ್ವಾಮಿಯೇ ಶರಣಮಯ್ಯ.
ಸ್ವಾಮಿಯೇ ಶರಣಮಯ್ಯ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ,
ನನ್ನ ಹೆಸರು ತನುಶ್ರೀ.
ನನ್ನ ಹೆಸರು ಗುರುಜೀವನ್.
ನಾನು ಅಯ್ಯಪ್ಪನ ಸಾಂಗಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ.
ನಾನು ಅಯ್ಯಪ್ಪನ ಪಾತ್ ಪಾತ್ರದಲ್ಲಿ ಆ್ಯಕ್ಟ್ ಮಾಡ್ತೀನಿ.
ಜೋರಾಗಿ ಮಾತಾಡಿ.
ಎಲ್ಲರೂ ಸಪೋರ್ಟ್ ಮಾಡಿ.
ಎಲ್ಲರೂ ಸಪೋರ್ಟ್ ಮಾಡಿ.
ಅಯ್ಯಪ್ಪ ಸರ್.
ಅಯ್ಯಪ್ಪ ಸ್ವಾಮಿ ಭಕ್ತರು ಎಲ್ಲರೂ ಸಪೋರ್ಟ್ ಮಾಡಿ.
ನಮಗೆ ಭಕ್ತರು ಎಲ್ಲರೂ ಸಪೋರ್ಟ್ ಮಾಡಿ. ಇರೋದು ಮಗನ ಪಾತ್ರ ಮಾಡ್ತೀನಿ, ಅಯ್ಯಪ್ಪನ ಪಾತ್ರ ಮಾಡ್ತೀನಿ.
ಸ್ವರೂಪ್ ಅಂತ. ಆ್ಯಕ್ಚುಲಿ ಸ್ಟಾರ್ಟಿಂಗು ಸರ್ ಬಂದು ಕತೆ ಹೇಳ್ಬೇಕಾದ್ರೆ ನನಗೆ ಒಂಥರ ಮೈ ಜುಮ್ ಅನ್ನಿಸ್ತು. ಅಂದರೆ ಅಯ್ಯಪ್ಪನ ಪವಾಡ ಯಾವ್ಯಾವ ಥರ ಇರುತ್ತೆ ಅಂದ್ಬಿಟ್ಟು, ಅವ್ರ ಜೀವನದಲ್ಲೇ ಇಷ್ಟ ಆಗಿದೆ ಅಂದರೆ ಇನ್ನು ಬೇರೆಯವ್ರ ಜೀವನದಲ್ಲಿ ಯಾವ್ಯಾವ ಥರ ಆಗಿದೆ ಅಂತ ನನಗೆ ಕತೆ ಅಲ್ಲೇ ಅವರು ನರೇಷನ್ ಮಾಡಬೇಕಾದ್ರೆ ನನಗೆ ನನಗೆ ರಿಯಲ್ ಆಗಿ ರಿಯಲಿಸ್ಟಿಕ್ ಆಗಿ ಫೀಲ್ ಆಗೋ ಥರ ಆಯಿತು. ತುಂಬ ವಿಭಿನ್ನವಾಗಿ ಕತೆ ಮಾಡ್ಕೊಂಡಿದ್ದಾರೆ. ಮತ್ತು ಲಾಸ್ಟಿಗೆ ಒಂದು ಕ್ಲೈಮ್ಯಾಕ್ಸ್ ಮಾತ್ರ ಅದ್ಭುತವಾಗಿದೆ.
ಎಲ್ಲರೂ ದಯವಿಟ್ಟು ಈ ಚಿತ್ರನ ಸಹಕರಿಸಿ ಆಶೀರ್ವಾದ ಮಾಡಿ. ಇಲ್ಲಿ ಸೇರಿರೋ ಜನಗಳೆಲ್ಲ ನಿಮಗೆ ನೋಡಿರ್ಬೋದು, ಅಷ್ಟು ಅಯ್ಯಪ್ಪನ ಮಹಿಮೆ ಶಕ್ತಿ ಇಲ್ಲದೇ ಇಷ್ಟು ಜನ ಎಲ್ಲ ಸೇರೋಕ್ಕಾಗಲ್ಲ ಇಲ್ಲಿ. ನಾನು ಒಂದು ಐದು ಐದು ಸಾಂಗ್ ಥರ ಮಾಡ್ಕೊಂಡಿದ್ದೀವಿ, ಮತ್ತು ಒಳ್ಳೆ ರೀ ರೆಕಾರ್ಡಿಂಗ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಎಲ್ಲ ಆಶೀರ್ವಾದ ಮಾಡಿ. ಸ್ವಾಮಿ ಶರಣಂ.
ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ಬಹಳ ದಿನಗಳ ನಂತರ ಮತ್ತೊಂದು ಮಣಿಕಂಠ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಕಥೆನ ತುಂಬ ಅದ್ಭುತವಾಗಿ ಅವರು ಪ್ಲಾನ್ ಮಾಡಿದ್ದಾರೆ. ಅನೇಕ ಸಂಘ ಸಂಸ್ಥೆಯಲ್ಲಿ ತೊಡಗಿಸ್ಕೊಂಡ್ರು ಕೂಡ ಸಿನಿಮಾದ ಬಗ್ಗೆ ಏ ಯಾವುದೋ ಒಂದು ಸೆಳೆತ ಅವರಿಗೆ, ಒಳ್ಳೆ ಸಿನಿಮಾ ಮಾಡಬೇಕು, ಒಳ್ಳೆ ಸಿನಿಮಾ ಕೊಡಬೇಕು ಅಂತ ಹೇಳ್ಬಿಟ್ಟು. ಸೊ ಅದು ನನ್ನ ಗಮನಕ್ಕೆ ಹಾಕಿದ್ರು, ತುಂಬ ಚೆನ್ನಾಗಿದೆ ಸರ್, ಸಿನಿಮಾ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ನನ್ನ ಪಾತ್ರ ಏನಂದರೆ, ಚಿತ್ರ ನಾಯಕಿ ತಂದೆ ಪಾತ್ರ ಮಾಡ್ತೀನಿ. ನಾನು ಬೇಸಿಕಲಿ ಉತ್ತರ ಕರ್ನಾಟಕ ರಂಗಭೂಮಿ ಕಲಾವಿದ, ನಾನು ಸರ್ವೀಸ್ ರಂಗಭೂಮಿ ಅಂತ, ವೃತ್ತಿ ರಂಗಭೂಮಿ ಅಂತೀವಲ್ಲ ಅಂಥ ಕಂಪ್ನಿಯಲ್ಲಿದ್ದವನು. ರೀಸೆಂಟಾಗಿ ನಾನು ವಿಜಯ ರಾಘವೇಂದ್ರನ್ ಹಾಕೊಂಡು ಒಂದು ಸಿನಿಮಾ ಮಾಡಿದ್ದೇನೆ. ಅದು ಜನವರಿ ಫೋರ್ಟೀನ್ತ್ ಪ್ಲಾನ್ ಮಾಡ್ತಾ ಇದ್ದೀವಿ, ರುದ್ರಾಭಿಷೇಕಂ ಅಂತ. ಪ್ರಿಯಾಂಕ್ ತಿಮ್ಮೇಶ್ ಇದ್ದಾರೆ. ಜಯರಾಮ್ ರೆಡ್ಡಿ ಅವ್ರ ಚಿತ್ರದಲ್ಲಿ ಕೂಡ ರೆಡಿ ಆಗಿದೆ, ಅದರಲ್ಲಿ ತಂದೆ ಪಾತ್ರ ಮಾಡಿದ್ದೀನಿ. ಇದರಲ್ಲಿ ನನಗೆ ಒಂದು ತಂದೆ ಪಾತ್ರವನ್ನು, ನಾಯಕಿ ತಂದೆ ಪಾತ್ರವನ್ನು ಕೊಟ್ಟಿದ್ದಾರೆ. ಸೊ ಸಂಗೀತ ನಿರ್ದೇಶಕರು ಹೇಳಿದರು ತುಂಬ ಚೆನ್ನಾಗಿ ಸಾಂಗ್ ಕೂಡ ನಾವು ಮಾಡಿದ್ದೀವಿ ಅಂತ. ಒಟ್ಟಾರೆ ಈ ಥರ ಕತೆಗಳು ಈಗ ಬೇಕು ಅಂತ ಅನಿಸುತ್ತೆ ಈಗಿನ ಜನ್ರೇಷನ್ಗೆ. ನಾವು ಸದ್ಯದಲ್ಲಿ ಈ ಥರ ಒಂದು ಎರಡು ಮೂರು ಸಿನಿಮಾಗಳನ್ನ ನಾವು ನೋಡ್ತೀವಿ. ಅಂದರೆ ಬೇರೆ ಬೇರೆ ಕಂಟೆಂಟ್ ಇಟ್ಕೊಂಡು ಮಾಡ್ತಕ್ಕಂಥ ಕತೆಗಳಿದೆ. ಕೆಲವು ದಿನಗಳ ಹಿಂದೆ ಭಾರತೀಯ ಚಿತ್ರರಂಗವೇ ತಿರುಗಿ ನೋಡುತ್ತು ಅಂತ ಒಂದು ಸಿನಿಮಾವನ್ನು, ಅದ್ಭುತ ಸಿನಿಮಾವನ್ನು ನಮ್ಮ ಋಷಭ್ ಶೆಟ್ಟಿ ಅವರು ಕಟ್ಟಿಕೊಟ್ಟಿದ್ದಾರಲ್ಲ ಅಂತ ಸಿನಿಮಾಗಳು ಬರಬೇಕು ಈಗಿನ ಜನ್ರೇಷನ್ಗೆ. ಈ ಥರ ಕಥೆಗಳು ಬರಬೇಕು, ಈ ಥರ ಸಿನಿಮಾಗಳು ಬರಬೇಕು. ಬಂದರೆ ಒಂದು ಹೊಸ ಜನ್ರೇಷನ್ಗೆ ಏನಾದರೂ ಒಂದು ನಾವು ಇದನ್ನು ಹೇಳಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅವರು ತುಂಬಾ ಕಳಕಳಿ ಇಟ್ಕೊಂಡು ಈ ಥರ ಸಿನಿಮಾಗಳನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಒಂದು ಜವಾಬ್ದಾರಿಯಿಂದ ಮಾಡ್ತಾ ಇದ್ದಾರೆ. ಸಿನಿಮಾ ಮಾಡೋದು ಬಹಳ ಸುಲಭದ ಕೆಲಸ ನನಗೆ ಗೊತ್ತಿದ್ದ ಹಾಗೆ. ಅದಕ್ಕೆ ಮಾಧ್ಯಮ ಮಿತ್ರರು ಬಹಳ ದೊಡ್ಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ಬಹಳ ಖುಷಿ ಆಗುತ್ತೆ. ತೆರೆಗೆ ತರೋದಿದೆಯಲ್ಲ, ದೊಡ್ಡ ಸವಾಲಿನ ಪ್ರಶ್ನೆ ಅದು ನನಗೆ ಗೊತ್ತಿದ್ದ ಹಾಗೆ. ಬಹಳ ಕಷ್ಟ ಇದೆ ಅದು. ಅಲ್ಲಿ ತಾರಾಗಣ ನೋಡ್ತಾರೆ, ವೆಚ್ಚಗಳ ನೋಡ್ತಾರೆ, ಭಾಳ ಏನೇನೋ ಇದೆ ಅದು. ಬಟ್ ಅದು ಬದಲಾಗಿ ಕೂಡ ಕೆಲವು ಸಿನಿಮಾಗಳೆಲ್ಲ ಬರ್ತಾ ಇವೆ. ಆ ಸಾಲಲ್ಲಿ ನಮ್ಮ ಸಿಂಹ ಅವರ ಸಿನಿಮಾ ನಿಲ್ಲಬೇಕು. ಅವರು ಕನ್ನಡ ಚಿತ್ರರಂಗಕ್ಕೊಂದು ಸಿಂಹ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಅದಕ್ಕೆ ಭಾಳ ಮುಖ್ಯವಾಗಿ ನಿಮ್ಮಗಳ ಸಹಕಾರ ಭಾಳ ದೊಡ್ಡದು. ಮಾಧ್ಯಮದವರು ಒಂದು ಚಿತ್ರವನ್ನು ಯಾವ ರೀತಿ ಬೇಕಾ ರೀಚ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಸೊ ಇವತ್ತೆಲ್ಲ ನೀವೆಲ್ಲ ಬಂದಿರೋದು ನೋಡಿದರೆ ಬಹುತೇಕ ಕನ್ನಡ ಎಲ್ಲ ಮಾಧ್ಯಮದವರು ಇಲ್ಲಿದ್ದೀರಿ ಅಂದ್ಕೊಳ್ತೀನಿ ನಾನು. ಸೊ ಹೀಗೆ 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 ಹೆಚ್ಚು ಹೆಚ್ಚಾಗಿ ಈ ಚಿತ್ರದ ಬಗ್ಗೆ ಪ್ರಚಾರ ಕೊಡಿ. ಈ ಚಿತ್ರ ಗೆಲ್ಲಲಿಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ನೀವು ತುಂಬ ಹೃದಯದ ಸಹಕಾರ ಮಾಡಬೇಕಂತೇಳಿ ನಾನು ಹೇಳ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಹೌದಾ?
ಕಣ್ಣು ಸ್ವಲ್ಪ ಇದಿದೆ, ಅದಕ್ಕೋಸ್ಕರ ಬೇರೆಯವ್ರಿಗೆ ಇದಾಗಬಾರ್ದು ಅಂತ. ಎಲ್ರಿಗೂ ನಮಸ್ಕಾರ. ನಾನು ಕನ್ನಡ ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಇವತ್ತು ಸಂತೋಷ್ ಸಿಂಹ ಅವರು ಮತ್ತು ಅಶ್ವಿನಿ ಅವರು, ನಮ್ಮ ಸಹೋದರಿ ಆಗಿರ್ತಕ್ಕಂಥ ಅಶ್ವಿನಿ ಅವರು ಏನು ಮಣಿಕಂಠ ಅಂತ ಹೇಳ್ಬಿಟ್ಟು ಏನೋ ಚಲನಚಿತ್ರನ ಪ- ಏನೋ ಮುಹೂರ್ತನ ಇವತ್ತು ಅಯ್ಯಪ್ಪ ದೇವಸ್ಥಾನದಲ್ಲಿ ಇಟ್ಕೊಂಡಿದ್ದಾರೆ. ಇದು ತಾವುಗಳು ಎಲ್ರಿಗೂ ಮೊದ ಮೊದಲನೇದಾಗಿ ನಾನು ಕನ್ನಡ ಮಾಧ್ಯಮ ಮಿತ್ರರಿಗೆ ನಮಸ್ಕಾರನ ಹೇಳ್ತೀನಿ. ನಿಮ್ಮ ಕೈಲಿ ಬಿಳಿ ಹಾಳೆ ಬಿಳಿ ಹಾಳೆನೂ ಇದೆ, ಪೆನ್ಸಿಲು ಇದೆ, ರಬ್ಬರು ಇದೆ. ನೀವು ಯಾವ ಥರ ಬರೀತೀರೋ ಇವ್ರ ಭವಿಷ್ಯ ಉಜ್ವಲವಾಗಿರುತ್ತೆ. ಹಾಗಾಗ್ಬಿಟ್ಟು ತಾವೆಲ್ಲರೂ ಇವ್ರಿಗೆ ಬೆಂಬಲ ಕೊಡಿ. ಮಣಿಕಂಠ ಚಿತ್ರ ಮುಂದಿನ ದಿನಗಳಲ್ಲಿ ಏನು ಚಿತ್ರೀಕರಣ ಏನು ಕಂಪ್ಲೀಟ್ ಆಗುತ್ತೆ, ಒಂದು ರಾಜ್ಯ ಮೂಲೆ ಮೂಲೆಗೂ ನಿಮ್ಮ ಕಡೆಯಿಂದ ತಲುಪಲಿ ಅಂತ ಹೇಳ್ತಾ, ಈ ಮಣಿಕಂಠ ಚಿತ್ರಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತಾ ತಮ್ಮೆಲ್ರಿಗೂ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಒಳ್ಳೇದಾಗಲಿ.
ಸರ್ ಸಲ ತಲೆ ಬಗ್ಸಿ ಸರ್, ತಲೆ ಬಗ್ಸಿ ಸರ್. ಚಂದ್ರ ಅವ್ರ ಹಂಗೆ ಕರ್ಸ್ಬಿಡು. ಏ ಕಾಶಿಯಿಂದ ಬಂದಿರೋರು ಅವ್ರದ್ದು ಆಕ್ಟಿಂಗ್ ಹಂಗೆ ಸಿನಿಮಾದಲ್ಲಿ ಮಾಡಿಸ್ಬಿಡ್ಬೋದಪ್ಪ.
ಆಯ್ತಣ್ಣ, ಆಯ್ತು, ಆಯ್ತು, ಆರಾಮ್ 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 ತೆಗೀರಿ, ಆರಾಮ್. ಹೋಗ್ಬೇಡ್ರಿ ರೀ ಸ್ವಾಮಿಗಳೇ.
ತಗೊಂಡ್ಬರ್ತೀನಿ.
ನಾನು ವಿಡಿಯೋ ಮಾಡ್ತೀನಿ.
ಹಾ.